Annadata Sukhibhava.
Janatha traders ಇಂದ ಬರ್ತಾ ಇರೋದು. ಹಿರಿಯೂರಲ್ಲಿ ಹಳೆ ವಿಜಯ ಬ್ಯಾಂಕ್ ಇತ್ತಲ್ಲ, ಅದೇ ಶಾಪ್, ಅದೇ ಬಿಲ್ಡಿಂಗ್ ಅಲ್ಲಿ ನಮ್ದು ಅಂಗಡಿ ಇರೋದು, ಜನತಾ ಟ್ರೇಡರ್ಸ್ ಅಂತೇಳಿ. ಇದು ನಮ್ಮ ಪ್ರೊಪ್ರೈಟರ್ ಬಂದ್ಬಿಟ್ಟು ಕಿರಣ್ ಸರ್ ಅಂತೇಳಿ. ನನ್ನ ಹೆಸರು ಕುಮಾರ್ ಅಂತ. ನಾವು ಆಫೀಸ್ ವರ್ಕ್ ಮಾಡ್ತೀವಿ. ಇವರು ಮಂಜು ಅಂತೇಳಿ. ಇದು ಬ್ರಷ್ ಕಟರ್. ಅಂದ್ರೆ ಇದನ್ನ ಅಡಿಕೆ ಗಿಡದಲ್ಲೆಲ್ಲ ಇವಾಗೆಲ್ಲ ಮಲ್ಚಿಂಗ್ ಆಗುತ್ತೆ ಅಂತ ಯೂಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ಏನಾಗುತ್ತೆ, ಗರ್ಕೆ ಹುಲ್ಲು ಅಂತದೇನೋ ಇದ್ರು ನೀವು ಹೊಡೆದಾಗ ಏನಾಗುತ್ತೆ, ಮಲ್ಚಿಂಗ್ ಆಗುತ್ತೆ, ಭೂಮಿ ಯಾವುದೇ ತರದ್ದು ಹಾಳಾಗೋದಿಲ್ಲ. ಹುಲ್ಲೆಲ್ಲ ಕಟ್ಟಾಕ್ಬಿಟ್ಟು ಅಲ್ಲೇ ಮಲ್ಚಿಂಗ್ ಆಗಿ ನಿಮಗೆ ಗೊಬ್ಬರ ಆಗುತ್ತೆ. ಗೊಬ್ಬರದ ಜೊತೆಗೆ ಏನಾಗುತ್ತೆ, ಫಲವತ್ತತೆ ನಿಮಗೆ ಗಿಡದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಂಗಾಗಿ ಇದು ಬ್ರಷ್ ಕಟರ್ನ ಯೂಸ್ ಮಾಡ್ಬೇಕು. ಇದನ್ನ ಯೂಸ್ ಮಾಡೋ ರೀತಿ ಯಾವ್ದು ಅಂತ, ಯಾವ ತರ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ನಾವು ಇದರಲ್ಲಿ ಎರಡು ಟೈಪ್ ಇರುತ್ತೆ. ಅಂದ್ರೆ ಬಲ್ತಿರೋ ಗಿಡ ಕಟ್ ಮಾಡ್ಬೇಕಂದ್ರೆ ನಾವು ಬ್ಲೇಡ್ ಹಾಕಬೇಕಾಗುತ್ತೆ. ಬ್ಲೇಡ್ ಬಂದು ಮೆಟಲ್ ಅಲ್ಲಿ ಇರುತ್ತೆ. ಇದು ಬುಲೆಟ್ ಬಾಬಿನ್ ಅಂತ ಬರುತ್ತೆ, ಅಂದ್ರೆ ಪ್ಲಾಸ್ಟಿಕ್ ವೈರ್ ಹಾಕೊಂಡು ಹೊಡಿಯೋದು. ಇದನ್ನೆಲ್ಲ ಚಿಕ್ಕ ಗಿಡ ಇದ್ರೆ, ಗರ್ಕೆ ಎಳೆ ಗಿಡ ಇದ್ರೆ ಕಟ್ ಮಾಡಕ್ಕೆಲ್ಲ ಯೂಸ್ ಆಗುತ್ತೆ ಇದು. ಇದನ್ನ ಯಾವ ತರ ಹಾಕೋದು ಅಂತೆಲ್ಲ ತೋರಿಸ್ತೀನಿ. ಫಸ್ಟ್ ಇದನ್ನ ಲಾಕ್ ಮಾಡ್ಬೇಕು.
ಎಲ್ಲ ಉಲ್ಟಾ
ಎಲ್ಲ
ಎಲ್ಲ ಉಲ್ಟಾ ಥ್ರೆಡ್ ಇರುತ್ತೆ.
ಇದು ಬಂದ್ಬಿಟ್ಟು ಲಾಕರ್ ನಟ್ ಅಂತ, ಇಲ್ಲ ಎ ಕಪ್ ಅಂತ ಅದ್ರ ಕರೀತಾರೆ, ಲಾಕರ್ ನಟ್ ಅಂತ ಅದ್ರ ಕರೀತಾರೆ. ಇದ್ರಲ್ಲಿ ಹೆಂಗ್ ಕಂಡುಹಿಡಿಬೇಕು ಲಾಕರ್ ನಟ್ ಅಂದ್ರೆ, ಇದ್ರಲ್ಲಿ ಹೋಲ್ ಇರ್ತದೆ, ಹೋಲ್ ಕೊಟ್ಟಿರ್ತಾನೆ, ಸ್ವಲ್ಪ ಸೈಜ್ ಅಲ್ಲಿ ದಪ್ಪ ಇರುತ್ತೆ.
ಓನ್ ಕೊಟ್ಟು
ನೀವು ಇದನ್ನ ಇಲ್ಲಿಗೆ ಹಾಕಬೇಕು. ಈ ಮಿಲ್ಲಿಂಗಿಗೆ ಕರೆಕ್ಟ್ ಮಿಲ್ಲಿಂಗಿಗೆ ಕರೆಕ್ಟ್ ಆಗಿ ಕೂರಿಸ್ಕೊಂಡು ಹಾಕಬೇಕು.
ಬಿಲ್ಡಿಂಗ್ ಕ್ಲೀನಾಗಿ ಕೂತ್ಕೊಳ್ಳೋದು.
ನೆಕ್ಸ್ಟ್ ಇದು ಅಲಂಕಿ ಇರುತ್ತಲ್ಲ, ಅದರಲ್ಲಿ ಲಾಕ್ ಮಾಡ್ಕೋಬೇಕು. ಹೋಲ್ ಟು ಹೋಲ್ ಲಾಕ್ ಮಾಡಿದಾಗ ನೆಕ್ಸ್ಟ್ ಬಿ ಕಪ್ ಅಂತ ಬರುತ್ತೆ, ಇಲ್ಲ ಫ್ಲಾಟ್ ಕಪ್ ಅಂತ ಅದನ್ನ ಕರಿತೀವಿ ಇದನ್ನ ನಾವು. ಈ ಫ್ಲಾಟ್ ಕಪ್ ನ ಇದು ನೆಕ್ಸ್ಟ್ ಹಾಕ್ಬೇಕು. ನೆಕ್ಸ್ಟ್ ಹಾಕಿದ್ಮೇಲೆ ಬಾಬಿನ ನೆಕ್ಸ್ಟ್ ಇದನ್ನ ಬಾಬಿನ ರಿವರ್ಸ್ ಥ್ರೆಡ್ ಅಲ್ಲಿ ತಿರುಗಬೇಕು.
ಬಾಬಿ ರಿವರ್ಸ್ ರಿವರ್ಸ್ ಟೈಟ್ ಆಗುತ್ತೆ.
ಈ ಬಾಬಿನ ಹೆಸರು ಗಾರ್ಡನ್ ಬಾಬಿನ್ ಅಂತ ಹೇಳಿ.
ಹ್ಮ್
ಬಾಬಿನಲ್ಲಿ ನಾಲ್ಕೈದು ತರದ ಬಾಬಿನ್ ಬರ್ತವೆ.
ಹ್ಮ್
ಒಂದು ಬುಲೆಟ್ ಬಾಬಿನ್ ಬರುತ್ತೆ ಮೆಟಲ್ದು.
ಹ್ಮ್
ಅದರಲ್ಲಿ ನೀವು ಸ್ಕ್ವಯರ್ ಒಂದು ಎಷ್ಟು ದಪ್ಪ ಬೇಕಾದ್ರೆ 4 mm ವರೆಗೂ ಹಾಕ್ಬೋದು.
ಹ್ಮ್ ಹ್ಮ್
ಅದು ಕಲ್ಲಿಗೆ ಬಿದ್ರೂ ಒಡೆಯೋದಿಲ್ಲ. ಇದು ಪ್ಲಾಸ್ಟಿಕ್ ಬಾಬಿನ್, ಗಾರ್ಡನ್ ಅಂತ ಹೇಳಿ ಬಾಬಿನ ಹೆಸರು. ಇದು ವೈರ್ ಹಾಕಕ್ಕೆ ಈಸಿ ಇರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಯಾವ ತರ ಅಂತ ತೋರಿಸ್ತೀನಿ ನೋಡ್ರಿ. ಇದು ಬ್ಲಾಕ್ ಕಲರ್ ಇರುತ್ತೆ. ಇದನ್ನ ಫಸ್ಟ್ ಇದನ್ನ ಹಾಕಬೇಕು. ಇದನ್ನ ಸ್ಟ್ರೈಟ್ ಇಲ್ಲಿ ಈ ಕಡೆನೂ ಹೋಲ್ ಇರುತ್ತೆ, ಈ ಕಡೆನೂ ಹೋಲ್ ಇರುತ್ತೆ. ಈ ಹೋಲಿಗೆ ಕರೆಕ್ಟ್ ಮ್ಯಾಚ್ ಆಗಂಗೆ ಇದನ್ನ ಕೂರಿಸ್ಕೋಬೇಕು. ನೆಕ್ಸ್ಟ್ ಅದ್ರ ಮೇಲೆ ಇದು ಲಾಕರ್ ನಟ್ಟು, ಪುಷಿಂಗ್ ನಟ್ಟು ಅಂತಾರೆ, ಲಾಕರ್ ನಟ್ಟು ಅಂತಾರೆ. ಇದರಲ್ಲಿ ಆರೋ ಮಾರ್ಕ್ ಇರ್ತವೆ. ಆರೋ ಮಾರ್ಕ್ ಈ ಕಡೆ ಹೋಲಿಂದ ಈ ಕಡೆ ಹೋಲಿಗೆ ಕರೆಕ್ಟ್ ಸ್ಟ್ರೈಟ್ ಇರ್ಬೇಕು.
ಸ್ಟ್ರೈಟ್ ಇರ್ಬೇಕು.
ಟೈಟ್
ಹ್ಮ್ ಹ್ಮ್
ಈ ತರ ಕೂರಿಸ್ಕೋಬೇಕು. ನೆಕ್ಸ್ಟ್ ಇದನ್ನ ಲಾಕ್ ಮಾಡ್ಬೇಕು. ಇದು ಪುಷ್ ಅಂತ ಇರುತ್ತಲ್ಲ, ಅದನ್ನ ಈ ಕಡೆ ಒಂದು ಪುಷ್ ಇದೆ, ಇಲ್ಲಿ ಹೋಲ್ ಇದೆ, ಅದು ಕರೆಕ್ಟಾಗಿ ಮ್ಯಾಚ್ ಮಾಡಿ ಹಾಕಬೇಕು.
ಕೊಟ್ಟು ಲಾಕ್ ಆಗುತ್ತೆ ಅದು.
ಹಾ,
ಲಾಕ್ ಆಯ್ತು.
ಆಮೇಲೆ ಒಂದ್ 2 ಮೀಟರ್ ವೈರ್ ಕಟ್ ಮಾಡ್ಕೋಬೇಕು. ರೌಂಡ್ ಕಟ್ ಮಾಡ್ಕೊಂಡು ಒಂದ್ ಕಡೆಯಿಂದ ಏರ್ಸ್ಕೋಬೇಕು. ಇಲ್ಲ ಜಾಸ್ತಿ ಹಾಕೋದಿಲ್ಲ, 2 ಮೀಟರ್.
2 ಮೀಟ್ರ್ ಹಾಕು, ಜಾಸ್ತಿ ಹಾಕಿದ್ರೆ ಸುತ್ತಕ್ ಬರಲ್ಲ.
ಹೊರಗಡೆ ಜಾಸ್ತಿ ಹೊಡಿ.
ಹೌದೌದು,
ಏನು ಅಂತ ಬಂದಿಲ್ಲ ಅವನು.
ಈ ಕಡೆ ಏರ್ಸಿದ್ರೆ ಈ ಕಡೆ ಹೋಗಿ
ಈ ಕಡೆ ಬರುತ್ತೆ.
ಅದು ಪ್ರೆಸ್ ಮಾಡ್ತಾನೆ ಹೇಳ್ತದ.
ಈ ಕಡೆ ಬರುತ್ತೆ.
ಹೌದು, ಅಲ್ಲಿ ಸ್ಟ್ರೈಟ್ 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 ಎರಡು ನೇರವಾಗಿ ಮಾಡ್ಕೋಬೇಕು.
ಇಲ್ಲ ಏನಿಲ್ಲ, ಇದನ್ನ ಪ್ರೆಸ್ ಮಾಡ್ಬೇಕಂತೇನಿಲ್ಲ, ಆರೋ ಮಾರ್ಕ್ ಕರೆಕ್ಟ್ ಆಗಿದ್ರೆ ಸಾಕು. ನೇರ ಮಾಡ್ಕೊಂಡು ಸೆಂಟರ್ ಪಾಯಿಂಟ್ ಮಾಡ್ಕೋಬೇಕು. ಈ ತರ
ಈ ತರ ಮಾಡ್ಕೋಬೇಕು.
ಸೆಂಟರ್ ಮಾಡ್ಕೊಂಡು ನೆಕ್ಸ್ಟ್ ಇದನ್ನ ಸುತ್ತುತ್ತಾ ಹೋಗ್ಬೇಕು.
ಸುತ್ತಾ ಹೋದ್ರೆ ಅದೇ ರೊಟೇಟ್ ಆಗ್ತಿರ್ತದೆ ಒಳಗೆ.
ಇದನ್ನೇ ಎಳ್ಕೊಳತ್ತೆ ಒಳಗಡೆ ವೈರ್ನೆಲ್ಲ.
ಈ ಕಡೆ ಅರ್ಧ ಅಡಿ
ಈ ಕಡೆ ಒಂದು ಹಾಫ್ ಮೀಟ್ರ್, ಈ ಕಡೆ ಒಂದು ಹಾಫ್ ಮೀಟ್ರ್ ಬಿಟ್ಕೊಂಡ್ರೆ ಸಾಕಾಗುತ್ತೆ.
ಆಯ್ತು ನೋಡೋಣ.
ಪುಷ್ ಮಾಡಿ ಎಷ್ಟು ಬೇಕೋ ಅಷ್ಟು ಎಳ್ಕೊಳೋದು. ಈಗ ಎಳ್ಕೊಂಡಿದ್ದೀನಿ, ಸಾಕು. ಇದ್ರಲ್ಲೇ ಸ್ಟಾರ್ಟ್ ಮಾಡಿ ಹೊಡಿಬೋದು. ಇದು ಬ್ರಷ್ ಕಟರ್ ಬಂದ್ಬಿಟ್ಟು ನಿಮಗೆ ಟೂ ಸ್ಟ್ರೋಕ್. ಟೂ ಸ್ಟ್ರೋಕ್ ಅಲ್ಲಿ RPM ಜಾಸ್ತಿ ಇರುತ್ತೆ. ಎಷ್ಟು RPM ಇರುತ್ತೆ ಅಂದ್ರೆ 7000ದಿಂದ ಜಾಸ್ತಿ ಇರುತ್ತೆ, ಅಂದ್ರೆ 9000.
ಟೂ ಸ್ಟ್ರೋಕಲ್ಲಿ.
ಹೌದು, ಟೂ ಸ್ಟ್ರೋಕ್ ಅಲ್ಲಿ 7000ದಿಂದ ಸ್ಟಾರ್ಟ್ ಆಗುತ್ತೆ. 7000, 10,000, 9000 ಈ ತರ RPM ಇರುತ್ತೆ. ಟೂ ಸ್ಟ್ರೋಕ್ ಏನಕ್ಕೆ ಯೂಸ್ ಮಾಡಬೇಕು ಅಂತಂದ್ರೆ ಇದರ ಮೇಂಟೆನೆನ್ಸ್ ಖರ್ಚು ಕಡಿಮೆ ಇರುತ್ತೆ. ಏನಾದ್ರು ರಿಪೇರ್ಸ್ ಬಂದ್ರೆ ಕಡಿಮೆ ಖರ್ಚಲ್ಲೇ ರೆಡಿ ಆಗುತ್ತೆ.
ಕಡಿಮೆ. ಹಾಂ
ಇದ್ರಲ್ಲಿ ಮೇಂಟೆನೆನ್ಸ್ ಏನೇನ್ ಮಾಡ್ಬೇಕಂದ್ರೆ ಗ್ರೀಸ್ ಪಾಯಿಂಟ್ ಬಂದ್ಬಿಟ್ಟು ಗೇರ್ ಪಾಯಿಂಟ್ ಇಲ್ಲಿ ಇರುತ್ತೆ.
ಹಾಂ
ಈ ನಟ್ ತೆಗೆದ್ಬಿಟ್ಟು ಒಂದು 10 mm ಸಿರೆಂಜ್ ತಗೊಂಡು ಅದ್ರ ತುಂಬ್ಕೊಂಡು ಇಲ್ಲಿ ಗ್ರೀಸ್ ಹಾಕಬೇಕು.
ಹಾಂ
ಇಲ್ಲ ಗ್ರೀಸ್ ಕನ್ ಇದ್ರೆ ಗ್ರೀಸ್ ಕನ್ನಲ್ಲಾದ್ರೂ ತುಂಬ್ಕೋಬೇಕು. ಮೇಯ್ನು ಗ್ರೀಸ್ ಹಾಕಬೇಕು.
ಹಾಂ
ಆಮೇಲೆ ಇನ್ನೊಂದು ಪೆಟ್ರೋಲ್ಗೆ ಆಯಿಲ್ ಮಿಕ್ಸ್ ಮಾಡ್ಬೇಕು.
ಹಾಂ ಹಾಂ. ಎಷ್ಟು ಎಷ್ಟು ಲೀಟ್ರ್?
ಕಂಪ್ನಿಯಿಂದ ರೇಷಿಯೋ ಬಂದ್ಬಿಟ್ಟು 1:40 ಅಂತ ಕೊಟ್ಟಿರ್ತಾನೆ.
ಹಾಂ
ಅಂದ್ರೆ 1:25 ಅಂತ ಕೊಟ್ಟಿರ್ತಾನೆ. ಅಂದ್ರೆ 1 ಲೀಟ್ರಿಗೆ 40 ml ಹಾಕ್ಬೇಕಂತ ಕೊಟ್ಟಿರ್ತಾನೆ. ನಾವು ಮೆಕ್ಯಾನಿಕ್ ಏನ್ ಹೇಳ್ತೀವಿ, ಒಂದು 10 ml ಜಾಸ್ತಿ ಹಾಕ್ರಿ ಅಂತ ಹೇಳ್ತೀವಿ.
ಹಾಂ.
ಯಾಕಂದ್ರೆ ಹೊಡೆಯೋದೆಲ್ಲ ಕಂಟಿನ್ಯೂಸ್ ಇರುತ್ತೆ, ಹೀಟ್ ಆಗಬಾರ್ದು ಮಿಷಿನು, ಆಮೇಲೆ ಸೀಸ್ ಆಗ್ಬಾರ್ದು ಅಂತೇಳಿ ಒಂದು 10 ml ಜಾಸ್ತಿ ಹಾಕ್ರಿ ಅಂತ ಹೇಳ್ತೀವಿ.
ಹೀಟ್ ಆಗ್ಬಾರ್ದು.
50 ml ಹಾಕಬೇಕು.
ಹಾಂ
1 ಲೀಟರ್ಗೆ 50 ml mix ಮಾಡಿಬಿಟ್ಟು ಇದರಲ್ಲಿ ಸ್ವಿಚ್ ಇರುತ್ತೆ, ಸ್ವಿಚ್ ಆನ್ ಮಾಡ್ಕೋಬೇಕು.
ಹಾಂ
ಮತ್ತೆ ಇದು ಕ್ಲಚ್ ಅಂತೀವಿ, ಮತ್ತೆ ಇದು ಆಕ್ಸಿಲೇಟರ್.
ಹಾಂ. ಸರಿ.
ಈ ಕ್ಲಚ್ ಆದ್ಮೇಲೆ ಆಕ್ಸಿಲೇಟರ್ ನಿಮಗೆ ವರ್ಕ್ ಆಗುತ್ತೆ, ಇಲ್ಲಾಂದ್ರೆ ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ.
ಮತ್ತೆ ಇದು ಈ ಬಟನ್ ಬಂದ್ಬಿಟ್ಟು ಲಾಕರ್ ಬಟನ್.
ಲಾಕರ್.
ಈಗ ಕಂಟಿನ್ಯೂಸ್ ಹೊಡ್ಕೊಂಡು ಹೋಗೋದಿರುತ್ತೆ. ಹಗ್ಲೆಲ್ಲ ಆಕ್ಸಿಲೇಟರ್ ಕೊಡೋದ್ರಿಂದ ನನಗೆ ಕೈ ನೋವಾಗುತ್ತೆ ಅಂದಾಗ ಈ ಎರಡು ಪ್ರೆಸ್
ಅದನ್ನು
ಅದು ಪ್ರೆಸ್ ಮಾಡಿ ಲಾಕ್ ಮಾಡಿದ್ರೆ ಒಂದೇ ಮೀಡಿಯಮ್ದಾಗ ಓಡ್ತಾ ಇರುತ್ತೆ.
ಮಾಡ್ಬಿಟ್ಟು ಲಾಕ್ ಮಾಡಿದ ತಕ್ಷಣ ರನ್ ಆಗ್ತಾನೆ ಇರುತ್ತೆ, ಕಂಟಿನ್ಯೂಸ್ ರನ್ ಆಗುತ್ತೆ.
ರನ್ ಆಗ್ತಲೇ ಇರುತ್ತೆ.
ನಿಮ್ಗೆ ಕಂಟಿನ್ಯೂಸ್ ಹೊಡ್ಕೊಂಡು ಹೋಗಕ್ ಬರುತ್ತೆ. ಇಲ್ಲ ನಾನು ಸ್ವಲ್ಪ ಸ್ವಲ್ಪ ಹೊಡ್ಕೊಳೋದು ಇರೋದು ಅಂತಾರೆ
ಗುರು ಗುರು ಗುರು
ಹಾಂ
ಅಲ್ಲಲ್ಲೇ ಹೊಡ್ಕೊಂಡು ಹೊಡ್ಕೊಂಡು ಬಿಡ್ಕೋಬೋದು. ಇದನ್ನ ಯಾವ ತರ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸ್ವಿಚ್ ಆನ್ ಮಾಡ್ಕೋಬೇಕು ಫಸ್ಟ್.
ಸರ್, ಇದು ನೀವು ಟೂ ಸ್ಟ್ರೋಕಿಂಗ್ ಹೇಳಿದ್ರಿ, ಫೋರ್ ಸ್ಟ್ರೋಕಿಂಗ್ ಹೇಳಿದ್ರಿ ಹಂಗೆ?
ಫೋರ್ ಸ್ಟ್ರೋಕ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ RPM ಬಂದ್ಬಿಟ್ಟು 5000 RPM ಇರುತ್ತೆ, ಸ್ಪೀಡ್ ಕಡಿಮೆ ಇರುತ್ತೆ.
ಸ್ಪೀಡ್ ಕಡಿಮೆ.
ಫೋರ್ ಸ್ಟ್ರೋಕ್ ಯಾರು ಯೂಸ್ ಮಾಡ್ತಾರೆ ಅಂದ್ರೆ ಮನೆಯಲ್ಲಿ ಸುಮ್ಮನೆ ಅಂದ್ರೆ ಏನಂದ್ರೆ ಗಾರ್ಡನ್ ಟೈಪ್ ಇರುತ್ತೆ, ಒಡೆಯೋದು ಕಮ್ಮಿ ಇರುತ್ತೆ, ಕಳೆ ಜಾಸ್ತಿ ಬೆಳೆಯೋದಿಲ್ಲ, ಕಡಿಮೆ ಕೆಲಸಕ್ಕೆ ಫೋರ್ ಸ್ಟ್ರೋಕ್ ಯೂಸ್ ಆಗುತ್ತೆ.
ಹಾಂ ಹಾಂ. ಕಡಿಮೆ ಕೆಲಸ.
ಫೋರ್ ಸ್ಟ್ರೋಕ್ ಅಲ್ಲಿ ಏನಾಗುತ್ತೆ, ರಿಪೇರೀಸ್ ಕಡಿಮೆ ಬರುತ್ತೆ, ರಿಪೇರಿ ಬರೋದಿಲ್ಲ ಜಾಸ್ತಿ ಫೋರ್ ಸ್ಟ್ರೋಕ್ ಅಲ್ಲಿ.
ಹಾಂ.
ಫೋರ್ ಸ್ಟ್ರೋಕ್ ಅಲ್ಲಿ ಬಂದು ಆಯಿಲ್ ಸಪ್ರೇಟ್ ಇರುತ್ತೆ, 120 ml ಇಡಿಸುತ್ತೆ oil.
ಸಪ್ರೇಟ್, Petrol separate.
Petrol separate ಇರುತ್ತೆ, ಪೆಟ್ರೋಲ್ ಟ್ಯಾಂಕ್ ಸಪ್ರೇಟ್ ಇರುತ್ತೆ, ನಿಮಗೆ ಆಯಿಲ್ ಟ್ಯಾಂಕ್ ಸಪ್ರೇಟ್ ಇರುತ್ತೆ. ಆಯಿಲ್ ಬಂದ್ಬಿಟ್ಟು 120 ml oil ಹಾಕ್ಬೇಕು.
ಹಾಂ ಹಾಂ.
ಫಸ್ಟ್ ಸ್ವಿಚ್ ಆನ್ ಮಾಡ್ಕೋಬೇಕು.
0 1 ಅನ್ನೋದಿರುತ್ತೆ, 0 ಆಫ್, 1 ಅನ್ನೋದು ಆನ್.
ಈಗ
ಇದರಲ್ಲಿ ಸ್ವಿಚ್ ಅಲ್ಲಿ ನಿಮಗೆ 1 0 ಅಂತ ಇರುತ್ತೆ.
ಹಾಂ ಹಾಂ ಆನ್.
0 ಅಂದ್ರೆ ಆಫ್, 1 ಅಂದ್ರೆ ಆನ್.
ಆನ್.
ಓಕೆ.
ಆಮೇಲೆ ಫಸ್ಟ್ ಇದರಲ್ಲಿ ಈಗ ಟ್ಯಾಂಕ್ ಅಲ್ಲಿ ಪೆಟ್ರೋಲ್ ಆಯಿಲ್ ಮಿಕ್ಸ್ ಮಾಡಿ ತುಂಬಿಸಿರ್ತೀರಾ, ಅವಾಗ ಏನಾಗುತ್ತೆ, ಪುಷ್ ಇರುತ್ತೆ, ಪುಷ್ ಮಾಡ್ಬಿಟ್ಟು
ಹೌದು.
ಲೈನಿಂಗ್ ಬಲ್ಬ್.
ಲೈನಿಂಗ್ ಬಲ್ಬ್ ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ
ಅದನ್ನ ಪುಷ್ ಮಾಡಿದ್ರೆ ರಿಟರ್ನ್ ಬರ್ಬೇಕು.
ಹೌದು ಹೌದು.
ಇಲ್ಲಿ ಎರಡು ವೈರ್ ಇದೆ, ಒಂದು ಸಕ್ಷನ್ ಎಳ್ಕೊಳೋದು, ಒಂದು ರಿಟರ್ನ್ ಬಿಡೋದು, ವಾಪಸ್ ಬರೋದು.
ಹಾಂ, ರಿಟರ್ನ್ ವಾಪಸ್ ಬರೋದು.
ಪುಷ್ ಮಾಡುವಾಗ ರಿಟರ್ನ್ ಅಲ್ಲಿ ಬಂತು.
ಬಂತು.
ಬಂದ್ಮೇಲೆ ಏನಾಗುತ್ತೆ, ನಾವು ಒಂದ್ ಕಾಲಲ್ಲಿ ಎಡಗೈಲಲ್ಲಿ ಸಪೋರ್ಟ್ ತಗೋಬೇಕು ಟ್ಯಾಂಕಿಗೆ.
ಸರ್. ಹೌದು.
ಕೈಯಲ್ಲಿ ಎಡಗೈ ಪ್ರೆಸ್ ಮಾಡಿ ಸ್ಟಾರ್ಟ್ ಮಾಡ್ಬೇಕು.
ಹಾಂ
ಸ್ಟಾರ್ಟ್ ಆಗ್ಲಿಲ್ವಾ, ಚೌಕ್ ಇರುತ್ತೆ.
ಹಾಂ, ಚಲೋ.
ನೀವು ಬೈಕಲ್ಲಿ ಸ್ಟಾರ್ಟ್ ಆಗ್ದಿದ್ದಾಗ ಚೌಕ್ ಯಾವ ತರ ಯೂಸ್ ಮಾಡ್ತೀರಾ ಅದೇ ತರ ಚೌಕ್ನ ನಾವು ಹಾಕೋದು.
ಅದೇ ಥರ.
ಆ ಚೌಕ್ ಮೇಲೆ ಎತ್ಕೋಬೇಕು.
ಚೌಕ್ ಮೇಲೆ ಸ್ಟಾರ್ಟ್ ಆಯ್ತು, ಆಮೇಲೆ ಕೆಳಗೆ ಇಳಿಸ್ಬೇಕು. ಆಮೇಲೆ ಮತ್ತೆ ವಾಪಸ್
ಅಯ್ಯಪ್ಪ, ಅದು ಅದು ಪುಣ್ಯ ಅವು ಕಟ್ಟು ಕಟ್ಟು.
ಅಣ್ಣ ಸಾಕು, ಇದು ಸೇಫ್ಟಿ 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 ಹೇಳಿ.
ಮಾಡೋಕ್ಕೂ ಮುಂಚೆ ನಾವು ಸೇಫ್ಟಿ ಮಾಡ್ಕೋಬೇಕು.
ಹ್ಞೂ.
ಸೇಫ್ಟಿ ಯಾವ ಥರ ಅಂತಂದರೆ ಕಣ್ಣಿಗೆ ಗಾಗಲ್ ಹಾಕಬೇಕು, ಹೆಲ್ಮೆಟ್ ಸಿಗುತ್ತೆ ಅಂಗಡಿನಲ್ಲಿ, ಹೆಲ್ಮೆಟ್ ತಗೋಬೇಕು, ಮತ್ತು ಶೂಸ್ ಬರುತ್ತೆ, ಶೂಸ್ ಹಾಕಬೇಕು. ಇಷ್ಟನ್ನ ಹಾಕೊಂಡು ಮತ್ತೆ ಗ್ಲೌಸ್ ಹಾಕಬೇಕು. ಗ್ಲೌಸ್ ಇಷ್ಟನ್ನ ನಾವು ಸೇಫ್ಟಿ ಮಾಡ್ಕೊಂಡು ಬ್ರಷ್ ಕಟ್ರ್ ಹೊಡಿಬೇಕು. ಆಮೇಲೆ ಬ್ರಷ್ ಕಟ್ರ್ ನಾವು ಯಾವುದೇ ರೀತಿ ಹೊಡಿಬೇಕಾದ್ರೂ ಫ್ರಂಟಲ್ಲಿ ಯಾರು ಇರಂಗಿಲ್ಲ. ಫ್ರಂಟಲ್ಲಿ ಚಿಕ್ಕ ಮಕ್ಕಳು ಏನಾದರೂ ಅಡ್ಡ ಬಂತು ಅಂದರೆ ತಗಲು ಬಿಟ್ರೆ ಮೂಳೆವರೆಗೂ ಚರ್ಮ ಹೋಗ್ಬಿಡುತ್ತೆ. ಅದು ಫಸ್ಟು ಸೇಫ್ಟಿ ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಇಷ್ಟು ಸೇಫ್ಟಿ ಮಾಡ್ಕೊಂಡು ಬ್ರಷ್ ಕಟ್ರನ್ನ ಹೊಡಿಬೇಕು. ಈ ಥರ ಯೂಸ್ ಮಾಡಬೇಕು brush cutter.
Annadata Sukhibhava.